ಇದಕ್ಕಿಂತ ಇನ್ಯಾವುದು ವಚನ ಹೇಳಕ್ ಸಾಧ್ಯತೆ ಇದೆ? ಇದಕ್ಕಿಂತ ಇನ್ನು ಯಾವುದು ನಾವು ತಿಳ್ಕೊಳ್ಲಿಕ್ಕೆ ಸಾಧ್ಯತೆ? ಎಲ್ಲ ಮೌಲ್ಯಗಳು ಅದರಲ್ಲಿ ಇದೆ, ಎಲ್ಲ ಪ್ರೇ ವಿಷಯಗಳು ಅದರಲ್ಲೇ ಇದ್ದಾವೆ. ಇದೆಲ್ಲವನ್ನು ಬಿಟ್ಟರೆ ಎಲ್ಲ ಧರ್ಮದ ವಾಕ್ಯಗಳು ಅದರಲ್ಲೇ ಇದೆ. ಯಾವುದು ಇನ್ನು ತಗೊಳ್ಳಿ, ಯೇಸು ಕ್ರಿಸ್ತನ್ ತಗೊಳ್ರಿ, ನಮ್ಮ ಫಾದರ್ ತಗೊಳ್ರಿ, ಇನ್ಯಾವುದೇ ತಗೊಳ್ರಿ, ಯಾವುದೇ ಇವತ್ತು ನಮ್ಮ ಮುಸ್ಲಿಮ್ಸ್ ಧರ್ಮದ ಮೌಲ್ಯಗಳು ಹೇಳ್ತಾ ಹೋಗ್ತಾರೆ ಪ್ರಾರ್ಥನೆಯಲ್ಲಿ. ನಮ್ದು ಯಾಕಂದ್ರೆ ಹಾಸನದಲ್ಲಿ ನಮ್ದು ಈದ್ಗಾ ಪಕ್ಕನ ಸ್ಕೂಲ್ ಇರೋದ್ರಿಂದ ನಾವು ನಿರಂತರ ಸಂಪರ್ಕದಲ್ಲಿ ಹೇಳ್ತಾ ಇರ್ತೀವಿ. ಅವ್ರದ್ದು ಒಂದೊಂದು ಮಾತುಗಳು ಅದನ್ನೇ ಹೇಳುತ್ತೆ, ನಮ್ಮ ಸಾಹಿತ್ಯದ ಮಾತುಗಳು ಅದನ್ನೇ ಹೇಳುತ್ತೆ, ಎಲ್ಲ ಮಾತುಗಳು ಅದನ್ನೇ ಹೇಳ್ತವೆ. ಅದರ ತಿಳ್ಕೊಳ್ಳೋದ್ರಲ್ಲ ವ್ಯತ್ಯಾಸಗಳನ್ನ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅಂತ ವಚನ ಸಾಹಿತ್ಯ, ಶರಣ ಸಾಹಿತ್ಯ ನಮ್ಮ ಸುತ್ತೂರಿನ ಹಿರಿಯ ಗುರುಗಳು ಅವರ ಆ, ಸವಿನೆನಪಿಗಾಗಿ, ಹುಟ್ಟಿದ ಸವಿನೆನಪಿಗಾಗಿ ಈ ಸಾಹಿತ್ಯ ಪರಿಷತ್ತನ್ನ ಉದ್ಘಾಟನೆ ಮಾಡಿದರು. ಅದರ ಜೊತೆಯಲ್ಲಿ ಇವತ್ತಂತ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂತು. ಅದರಲ್ಲಿ ನಮ್ಮ ಶಿಕ್ಷಣಾಧಿಕಾರಿಗಳು ಬಂದು ಭಾಗವಹಿಸಿ ನೂತನವಾಗಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ನಮ್ಮ ಎಲ್ಲ ಹಿರಿಯವರು ಬಂದು ಭಾಗವಹಿಸಿದ್ದಾರೆ. ನಮ್ಮ ಪ್ರಭಣ್ಣ ಅವ್ರಿಗೆ ಅದರಲ್ಲಿ ವಿಶೇಷವಾಗಿ ಒಂದು ಈ ಕಾರ್ಯಕ್ರಮದಲ್ಲಿ ಅವರಿಗೆ ಬಹಳ ದೊಡ್ಡ ದೊಡ್ಡ ಜನದಲ್ಲಿ ಸೇರಿಸಿ ಮಾಡಿಸಿದ್ರೆ ಏನಾಗ್ತಿತ್ತು ಗೊತ್ತಿಲ್ಲ, ಆದ್ರೆ ಇದರಲ್ಲಿ ಮಾಡಿದಾರಲ್ಲ, ಅವ್ರಿಗೆ ಬಹಳ ಸಂತೋಷ ಆಗಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ವಿ. ಯಾಕೆಂದ್ರೆ ಶರಣರು ಹೇಳೋದು ಅದನ್ನೇ, ನೀವು ದುಡ್ಡಿದ್ದವರಿಗೆ ಬೆಲೆ ಕೊಡೋದು ಬಹಳ ಅಲ್ಲ, ಮಾನವೀಯತೆ ಇರೋದಕ್ಕೆ ಬೆಲೆ ಕೊಡಿ ಅಂತ. ಅದಕ್ಕೆ ಶರಣರು ಯಾರ ಮನೆಗೆ, ಬಡವ್ರ ಮನೆಗೆ ಹೋದ್ರು ಫಸ್ಟ್ ನೀನು ಕಳ್ಳ ಅಲ್ಲ, ಕೂಡಲ ಸಂಗಮ ಅನ್ನುವಂತ ಹೇಳೋ ಅಂಥ ಒಂದು ನಿಲುವು, ನೀನು ಬಡವ ಅಲ್ಲ, ನೀನು ಶ್ರೀಮಂತ ಅಂತ ಹೇಳುವಂತ ಒಂದು ನಿಲುವು. ಎಂಥ ಒಂದು ಸಣ್ಣ ಬಡವೆ ಮನೆಗೆ ಹೋಗಿ ನೀನು ಶರಣರ ಕುಡಿ ಅಂತ ಹೇಳಿ ಅವರನ್ನು ಅಪ್ಪಿಕೊಳ್ಳುವಂಥ ಭಾವನೆ ಆ ಶರಣರ ವಚನದಲ್ಲಿ ಕಾಣ್ತಾ ಇದ್ವಿ. ಅಂಥ ಶರಣ ಸಾಹಿತ್ಯ ಇವತ್ತು ಪ್ರಭಣ್ಣ ಅಂತವರ ಮಾನವೀಯತೆ ಇರುವಂತ ವ್ಯಕ್ತಿಯನ್ನು ಗುರುತಿಸಿ ಇವತ್ತು ಈ ಸಮಾರಂಭದಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಅವ್ರ ಕುಟುಂಬದವರಿದ್ದಾರೆ, ಅವರ ಸೊಸೆ ಮತ್ತು ಪ್ರದೀಪ್, ಅದೇ ಸಂಸ್ಕಾರ ಮುಂದುವರ್ಕೊಂಡು ಹೋಗ್ತಾ ಇದೆ. ಹಾಗೆ ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಮುಂದುವರಿಬೇಕು. ಇವತ್ತು ಪ್ರಭಣ್ಣವ್ರ ಕಾಂಟ್ರಾಕ್ಟರ್ ಇದ್ರೂ ಕೂಡ ಮಠಮಾನ್ಯಗಳಿರ್ಬೋದು, ಸಮಾಜಕ್ಕೆ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ. ಅದರಲ್ಲೂ ವಿಶೇಷವಾಗಿ ಪುಷ್ಪಗಿರಿ ಮಠ ಅಂದ್ರೆ ಅವ್ರಿಗೆ ಅತ್ಯಂತ ಪ್ರೀತಿ, ಗೌರವ. ಆ ಗೌರವ ನಮಗೆ ಜಾತಿಯಿಂದ ಬಂದಿದ್ದಲ್ಲ, ಕುಲದಿಂದ ಬಂದಿದ್ದಲ್ಲ, ಯಾವುದರಿಂದನೂ ಬಂದದ್ದಲ್ಲ, ಅದು ಪ್ರೀತಿಯಿಂದ ಮಾನವೀಯತೆಯಿಂದ ಬಂದಂಥದ್ದು. ಅಂತ ಪ್ರೀತಿಯನ್ನ ಪ್ರಭಣ್ಣನವರು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅಂತ ಗುರುತಿಸಿ ಸನ್ಮಾನವನ್ನ ಮಾಡಿದ್ರಿ, ಬಹಳ ಸಂತೋಷ ಅಂತೇಳಿ ನಾವಾದ್ರೂ ಕೂಡ ಭಾವಿಸಿಕೊಂಡು, ನಮ್ಮ ಅಧ್ಯಕ್ಷರಾದ ಮೇಲೆ ನಮ್ಮ ಹಾಲಪ್ಪನವರು ಇದು ಆರನೇ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ರು. ಆರನೇ ಕಾರ್ಯಕ್ರಮಕ್ಕೆ ನಾವು ಬಂದ್ವಿ. ಬಹುಶಃ ನಮ್ಮ ಕದಳಿ ನಮ್ಮ ಆ, ಅಕ್ಕಮಹಾದೇವಿ ಹಿಂದೆ ಬೇಲೂರಲ್ಲಿ ನಮ್ಮ ತೀರ್ಥಕುಮಾರ್ ಅವರು ಬೇಲೂರಲ್ಲಿ ಕಾರ್ಯಕ್ರಮ ಮಾಡಿದಾಗಲೂ ನಾವು ಭಾಗವಹಿಸಿದ್ವಿ ಆಲ್ಮೋಸ್ಟ್ ಆಲ್. ಇವತ್ತು ನಮ್ಮ ಹಾಲಪ್ಪನವ್ರ ನೇತೃತ್ವದಲ್ಲಿ ಬೇಲೂರಿನಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಆಗ್ತಾ ಇದ್ದಾವೆ. ಬಹುಶಃ ಅವರು ಜನರ ಮಧ್ಯೆ ಹೋಗಿ ಮಾಡೋದಕ್ಕಿಂತ ಶಾಲೆಗಳ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಈ ತರ ಕಾರ್ಯಕ್ರಮ ರೂಪಿಸಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ವಿ. ಇಂಥ ಒಂದು ಸುಂದರ ವಾತಾವರಣ ಇದು ಬಹಳ ಚೆನ್ನಾಗಿತ್ತು ನಮಗಂತೂ ಕೂಡ. ಇದರಲ್ಲಿ ವಚನ ಡಿಸ್ಕಷನ್ ಆಗಲಿ, ಹೆಚ್ಚಿನ ಭಾಷಣಕ್ಕೆ ಸಮಯ ಕೊಡೋಕ್ಕಿಂತ ವಿದ್ಯಾರ್ಥಿಗಳು ವಚನ ಹೇಳಬೇಕು, ವಿದ್ಯಾರ್ಥಿಗಳಿಂದನೇ ಅದಕ್ಕೆ ಆನ್ಸರ್ ಮಾಡಿ ನೀವೇ ಭಾಷಣ ಮಾಡೋದನ್ನು ಕಲಿಬೇಕು ಚೆನ್ನಾಗಿ. ನೀವೇ ಭಾಷಣ ಮಾಡ್ರಿ. ದೊಡ್ಡವರಾದ್ಮೇಲೆ ಭಾಷಣ ಮಾಡೋದು ರಾಜಕಾರಣಿಗಳು, ಸಣ್ಣವರಿದ್ದಾಗ ಕಲಿಬೇಕಾದಂಥದ್ದು ವಿದ್ಯಾರ್ಥಿಗಳು. ಸೊ ಹಾಗಾಗಿ ನೀವು ಇದ್ದ ವಿದ್ಯಾರ್ಥಿಗಳು ಇದನ್ನ ಕಲೀರಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಬಹುಶಃ ಅಂಥ ಮೌಲ್ಯಯುತವಾದಂಥ ಶರಣ ಸಾಹಿತ್ಯ ಪರಿಷತ್ತು ಇವತ್ತು ಒಂದು ಅದ್ಭುತ ಕಾರ್ಯಕ್ರಮ ಮಾಡ್ತಾ ಇದೆ. ಅದರಲ್ಲೂ ನಮ್ಮ ಹಾಲಪ್ಪನವರು ಅಧ್ಯಕ್ಷರಾಗಿದ್ದು ಅದಕ್ಕೊಂದು ಕಳೆ ಬಂದಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಪೋಸ್ಟಿಗೋಸ್ಕರ ಏನು ಗೊತ್ತಿಲ್ಲದೆ ಅಧ್ಯಕ್ಷರಾಗೋದು ಅದೊಂದು ಕಾಮನ್. ಆದ್ರೆ ಗೊತ್ತಿದ್ದು ವಚನಗಳ ತಿಳುವಳಿಕೆ ಇದ್ದು, ಶರಣರ ಬಗ್ಗೆ ಅಭಿಮಾನ ಇದ್ದು, ಶರಣರ ಪರಂಪರೆಯ ಅನುಭವ ಇದ್ದು ಅದರ ಅಧ್ಯಕ್ಷರಾಗೋದಿದೆಯಲ್ಲ, ಅದು ಆ ಸ- ಆ ಸಂಸ್ಥೆಗೆ ಒಂದು ಒಳ್ಳೆ ಗೌರವವನ್ನು ತಂದುಕೊಡುವಂತ ಕೆಲಸ. ನಮ್ಮ ತೀರ್ಥಕುಮಾರ್ ಅವರು ಇದ್ದಾರೆ, ಅವ್ರ ಮನೆಯವರು ಅವರು ಅಷ್ಟೇ. ಅವರು ವಚನ ಸಾಹಿತ್ಯವನ್ನ, ಬಸವಣ್ಣವರನ್ನ ಆರಾಧಿಸುವಂತ ಒಂದು ಗುಣವನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ಅವರು ಅಕ್ಕಮಹಾದೇವಿಯವರ ಸಂಘವನ್ನ ರಚನೆ ಮಾಡಿಕೊಂಡು ಅಕ್ಕಮಹಾದೇವಿಯವರ ವಚನಗಳನ್ನ ಇಡೀ ಮಹಿಳೆಯರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಬಹುಶಃ ಇದೇ ತರ ಇವತ್ತು ನಮ್ಮೆಲ್ಲ ಸಂಘಟನೆಗಳು, ನಮ್ಮ ಚಂದನ್ ಇರ್ಬೋದು, ಒಳ್ಳೊಳ್ಳೆ ಹಾಡುಗಳನ್ನು ಹೇಳೋ ಮುಖಾಂತರ ಇವತ್ತು ಅವರೊಂದು ಹಾಡು ಹೇಳ್ತಾರೆ, ನೀ ಹುಟ್ಟಿದ ನೀ ಏನಪ್ಪ ಅದು, ನಾನು ಬಂದ ಕಾರಣಕ್ಕೆ ನೀವು ಬಂದಿರಿ, ನೀವು ಬಂದ ಕಾರಣಕ್ಕೆ ನಾನು ಬಂದೆನಯ್ಯ ಅಂತೇಳಿ ಪ್ರಭುದೇವರ ಒಂದು ವಚನವನ್ನು ಅವರು ಹೇಳ್ತಾರೆ. ಅದು ಅದ್ಭುತವಾದಂಥ ವಚನ. ಯಾವುದಕ್ಕೆ ಬಂದಿದ್ದೀವಿ ಅಂತ ಅರ್ಥ ಮಾಡಿಕೊಳ್ಳೋದಕ್ಕೆ ಬಹುಶಃ ನಾವೆಲ್ಲರೂ ಕೂಡ ಬಂದಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅಂತ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ಳೋಣ, ಮೌಲ್ಯವನ್ನ ತಿಳ್ಕೊಳ್ಳೋಣ, ಮೌಲ್ಯವನ್ನೇ ಬಿತ್ತೋಣ ಅಂತ ಹೇಳಿ ಬಸವಣ್ಣ ಬಿತ್ತಿದ ಬೀಜಗಳು ನಾವು ಎಂದೆಂದು ನಮಗೆ ಬರದು ಸಾವು ಅಂತೇಳಿ ಅದ್ಭುತವಾದಂಥ ಒಂದು ವಚನಗಳನ್ನ ಅವರು ಹೇಳ್ತಾರೆ. ಅಂತ ವಚನವನ್ನ ನಮ್ಮ ಚಂದನ್ ಅವರು, ಅವ್ನು ಚಂದನ್ ಹಾಡ್ತಾ ಇದ್ರೆ ನಮ್ಗೆ ಭಾಷಣನೇ ಬೇಡ ಅನ್ಸುತ್ತೆ. ಅಂದ ಅದ್ಭುತವಾದಂಥ ಅವರು ನಿಮಗೆ ಕಲಿಸಿದ್ದಾರೆ. ಹಾಗೆ ಅವ್ರ ವಚನಗಾಯನ ಕಲೀರಿ, ಹಾಡನ್ನು ಹೇಳ್ರಿ. ನೀವು ಶಾಲೆ ನಮ್ಮ ಶಿಕ್ಷಕರು ಈಗೆಲ್ಲ ಮುಂದ್ಗಡೆ ಗಣಪನ ಕೂರ್ಸ್ಕೊಳ್ಳೋದು, ಹಿಂದ್ಗಡೆ ಬಹುಶಃ ಗಣಪತಿಗೆ ಏನಾರ ಕಣ್ಣಿದ್ದಿದ್ರೆ ಬೆತ್ತನ ತಂದು ಹೊಡಿತಿದ್ದ ಹಿಂದಿಂದ ಅವನು. ಅವನು ಕಣ್ಣಿಲ್ಲ ಅಂತ ಸುಮ್ಮನೆ ನಾವು ಮಾಡಿದ್ದನ್ನು ನೋಡ್ಕೊಂಡು ಹಿಂದ್ ಕುಂತ್ಬಿಟ್ಟ ನಾವು. ಯಾವ ಗಣಪತಿ ಎಲ್ಲಿಂದ ತಂದು ಕೂರಿಸಿ ಇವತ್ತು ಯಾವ ತರ ಆರ್ಕೆಸ್ಟ್ರಾ ಮಾಡಿಸಿ ಏನೇನು ಮಾಡಿಸ್ತಾ ಇದೀವಿ, ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಡ್ಯಾನ್ಸ್ ಅನ್ನು ಮಾಡಿಸ್ತಾ ಇದೀವಿ, ಏನ್ ಡ್ಯಾನ್ಸ್ ಮಾಡಿಸ್ತಾ ಇದೀವಿ ಶಿಕ್ಷಕರು, ಯಾಕೆ ಇದರಲ್ಲ ಅರ್ಥ? ನಮ್ಮ ಶಿಕ್ಷಣಾಧಿಕಾರಿಗಳು ಸ್ವಲ್ಪ ಇದ್ರ ಕಡೆ ಗಮನವನ್ನು ಹರಿಸ್ಬೇಕು. ಅದಕ್ಕೊಂದಿಷ್ಟು ಹಾಡುಗಳಿಗೆ ಅಲ್ಲಿ ವರ್ಷಕ್ಕೊಂದ್ಸಲ ನೀವು ಕಾರ್ಯಕ್ರಮ ಮಾಡ್ತಿರಲ್ಲ, ಅದಕ್ಕೊಂದು ಸ್ವಲ್ಪ ಏನಾರು ಅರ್ಥ ಇರೋ ಹಾಗೆ ಸ್ವಲ್ಪ ಗಮನ ಕೊಡಿ ಮಾಡಿ. ಏನೋ ಮನೋರಂಜನೆ ಸ್ವಲ್ಪ ಬೇಕು, ಆದ್ರೆ ಅದನ್ನ ಪೂರ್ಣ ವ್ಯತಿರಿಕ್ತವಾಗಿ ಮಾಡುವಂಥ ಅವಕಾಶಗಳು ಇವತ್ತು ಬರ್ತಾ ಇದೆ. ಅದು ಖಂಡಿತ. ಅದಕ್ಕೆ ನಾವು ಶಾಲೆ ವಾರ್ಷಿಕೋತ್ಸವಕ್ಕೆ ಹೋದ್ ಹೋಗೋದು ಬಿಟ್ಬಿಟ್ಟಿದ್ವಿ ಇತ್ತೀಚಿನ ದಿನಗಳು. ನಮ್ಮ ಶಾಲೆಗಳೇ ಒಂದು ಎಂಟತ್ತು ಶಾಲೆ ಇದೆ, ನಾವು ಹೋಗೋದೇ ಬಿಟ್ಬಿಟ್ಟಿವಿ ಶಾಲೆಗಳಿಗೆ. ಏನು ಹೋಗೋದಲ್ಲಿ, ಏನು ಹೇಳೋದವ್ರಿಗೆ ಅರ್ಥ ಇಲ್ಲದ್ದು ಅಂತ ಹೇಳಿ ನಾವು ಹೋಗೋದು ಬಿಟ್ಟು ಬರೇ ಫಿಲ್ಮ್ ಹಾಡುಗಳನ್ನ ಹಾಕ್ಕೊಂಡು ಇವತ್ತು ಡ್ಯಾನ್ಸ್ ಮಾಡಿದರೆ ನಾವು ಅದನ್ನ ಅರ್ಥ ಇಲ್ಲದಂಗೆ ಆಗುತ್ತೆ. ಅದಕ್ಕೆ ಜಾನಪದ ಹಾಡುಗಳಿರ್ಬೋದು, ವಚನಗಳ ಹಾಡುಗಳಿರ್ಬೋದು, ವಚನ ನೃತ್ಯಗಳಿರ್ಬೋದು, ಅದನ್ನ ಅಭ್ಯಾಸ ಮಾಡುವಂಥ ಕೆಲಸವನ್ನ ಮಾಡಿ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಮರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲ ಇದ್ದಾರೆ, ಬಹಳ ಜನ ಇದ್ದಾರೆ. ಬಹುಶಃ ಎಲ್ಲ ಹೆಸರು ಹೇಳಕ್ ಹೋದ್ರೆ ಟೈಮ್ ಆಗ್ಬೋದು. ನಮ್ಮ ಕಟ್ಟ ಶಿವಕುಮಾರ್ ಈಗ ಬಂದ್ರು, ನಮ್ಮ ಇದು ವಿನುತಾ ಅವರು, ನಮ್ಮ ಗೀತಾ ಅವರು, ಸೊ ಬಹಳ ಜನ ತಾವಿಲ್ಲಿದ್ದೀರಿ, ಬಹಳ ಭಾಗವಹಿಸಿದಿರಿ, ನಿಮಗೆ ಸಂತೋಷ. ಹೆಬ್ಬಾಳ ಶಾಲೆ ನೋಡಿ, ಇಷ್ಟೊಂದು ಜಾಗ ಇರೋಂಥ ಶಾಲೆಗಳು ಬಹಳ ಕಮ್ಮಿ.